ಸುಮಾರು ಮುನ್ನೂರು ವೆರೈಟಿ ಹಾವುಗಳಿದ್ದಾವೆ. ಆ ಮುನ್ನೂರು ವೆರೈಟಿ ಹಾವುಗಳಲ್ಲಿ ಎಲ್ಲ ವಿಷದ ಹಾವುಗಳಲ್ಲ, ಕೇವಲ ಅರವತ್ತೈದು ಜಾತಿ ಹಾವುಗಳು ಮಾತ್ರ ವಿಷ ಜಂತುಗಳು. ಈ ಅರವತ್ತೈದು ವೆರೈಟಿಗಳಲ್ಲಿ ಕೂಡ ಒಂದು ವರ್ಷಕ್ಕೆ ಐವತ್ತೆಂಟು ಸಾವಿರ ಜನಗಳ ಮರಣ ಹೋಗ್ತಾ ಇದೆ. ಅದು ಬರೀ ನಾಲ್ಕು ಜಾತಿ ಹಾವುಗಳಿಂದ ಮಾತ್ರ, ಅರವತ್ತೈದು ಜಾತಿ ಹಾವುಗಳಿಂದನೂ ಅಲ್ಲ. ನಾಲ್ಕೇ ನಾಲ್ಕು ಹಾವುಗಳು ಮಾತ್ರ ಮನುಷ್ಯನ ಪ್ರಾಣ ತೆಗಿತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದನ್ನ ಬಿಗ್ ಫೋರ್ ಅಂತ ಕರಿತೀವಿ. ನೋಡಿ, ಇಲ್ಲಿದೆ ಒಂದು, ಎರಡು, ಮೂರು, ನಾಲ್ಕು. ಆ ನಾಲ್ಕು ಹಾವು ಯಾವುದು ಅಂತ ಹೇಳಿದ್ರೆ, ನಾಗರ ಹಾವು ಅಂತ ಒಂದು, ಕಟ್ಟಾವು ಅಂತ ಒಂದು, ಕೊಳಕು ಮಂಡಲ ಅಂತ ಒಂದು, ಗರಗಸ ಮಂಡಲ ಅಂತ ಒಂದು. ಈ ನಾಲ್ಕು ಹಾವುಗಳಿಂದ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಐವತ್ತೆಂಟರಿಂದ ಅರವತ್ತು ಸಾವಿರ ಜನ ಮನುಷ್ಯರು ಸಾಯ್ತಾ ಇದ್ದಾರೆ. ಯಾಕೆ ಸಾಯ್ತಾ ಇದ್ದಾರೆ ಅರವತ್ತು ಸಾವಿರ ಜನ, ಅಷ್ಟು ಜನ? ಇದನ್ನು ಕಮ್ಮಿ ಮಾಡೋದಕ್ಕೆ ಆಗೋದಿಲ್ವಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಯಾಕೆ ಸಾಯ್ತಾ ಇದ್ದಾರೆ ಅಷ್ಟು ಜನ ಅಂತ ಹೇಳಿದ್ರೆ, ಮಾಹಿತಿ ಕೊರತೆಯಿಂದ, ಲ್ಯಾಕ್ ಆಫ್ ಅವೇರ್ನೆಸ್ ಅಂತ ಹೇಳ್ತೀವಿ. ಹಾವು ಎಲ್ಲ ಕಡೆ ಇದ್ದೇ ಇರುತ್ತೆ, ಕೋ ಎಕ್ಸಿಸ್ಟಿಂಗ್ ಅನಿಮಲ್ ಅಂತ ಹೇಳ್ತೀವಿ. ಸಹಬಾಳ್ವೆ, ಮಾನವನ ಜೊತೆ ಸಹಬಾಳ್ವೆ ಮಾಡ್ತಕ್ಕಂಥ ಒಂದು ಪ್ರಾಣಿ ಹಾವು. ಹಾವನ್ನ ನಾವು ಕಂಪ್ಲೀಟ್ ಆಗಿ ನಿರ್ಮಾಣ ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಆಗಿ ಸಾಯಿಸ್ಲಿಕ್ಕೆ ಆಗಲ್ಲ, ಹೊರಗಡೆ ಹಾಕ್ಲಿಕ್ಕೆ ಆಗಲ್ಲ. ಅದು ಬಂದ್ಬಿಟ್ಟು ಒಂದು ಟೆರಿಟೋರಿಯಲ್ ಸ್ಪೀಶೀಸ್ ಅಂತ ಹೇಳ್ತೀವಿ. ಅಂದ್ರೆ ಮೈಗ್ರೇಟ್ ಆಗಿ ಬೇರೆ ಬೇರೆ ಜಾಗಗಳಿಗೆ ವಲಸೆ ಹೋಗ್ತಕ್ಕಂಥ ಪ್ರಾಣಿ ಅಲ್ಲ, ಮನುಷ್ಯನ ಜೊತೆ ಸಹಬಾಳ್ವೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಪ್ರಾಣಿ ಅದು. ಹಾಗಾಗಿ ಮನುಷ್ಯ ಈ ಭೂಮಿ ಮೇಲೆ ಹುಟ್ಟೋದಕ್ಕಿಂತ ಮುಂಚೆಯಿಂದನೂ ಈ ಹಾವಿನ ಸಂತತಿ ನಮ್ಗಿಂತ ಮುಂಚೆ ಇತ್ತು. ಹಾಗಾಗಿ ಈ ಹಾವಿಗೆ ಮನುಷ್ಯನಿಗಿಂತ ಬದುಕೋ ಹಕ್ಕು ಜಾಸ್ತಿ ಇದೆ ಈ ಭೂಮಿ ಮೇಲೆ. ನಾವು ಅದಕ್ಕಿಂತ ಬುದ್ಧಿಶಾಲಿ ಹಾಗೂ ಶಕ್ತಿಶಾಲಿ ಪ್ರಾಣಿ ನಾವು. ಅದರದ್ದು ಜಾಗ, ತೋಟಗಳು, ಹೊಲ, ಗದ್ದೆಗಳು ಇವೆಲ್ಲ ನಾವು ಇವತ್ತು ದಿವಸ ಏನ್ ಮಾಡ್ತಾ ಇದೀವಿ, ಲೇಔಟ್ಗಳಾಗಿ ಡೆವಲಪ್ಮೆಂಟ್ ಆಗ್ಬಿಟ್ಟು ನಾವು ಹೋಗೋ ಅದ್ರ ಜಾಗಗಳನ್ನ ಆಕ್ರಮಿಸ್ಕೊಂತ ಇದೀವಿ. ಹಾವು ನಮ್ಮ ಮನೆಗೆ ಬಂದಿಲ್ಲ, ಹಾವಿರೋ ಜಾಗದಲ್ಲಿ ಲೇಔಟ್ ಫಾರ್ಮೇಶನ್ ಮಾಡ್ಕೊಂಡು ನಾವು ಹೋಗಿ ಆಕ್ಯುಪೈ ಮಾಡ್ಕೊಂಡ್ಬಿಡ್ತಾ ಇದೀವಿ. ನಾವು ಹೊಟ್ಟೋದ್ವಿ ಅವ್ರ ಏರಿಯಾಗೆ ಅಂತ ಹೇಳ್ಬಿಟ್ಟು ಅಂತ ಈ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಕ್ ಗೊತ್ತಿಲ್ಲ, ಅದಕ್ಕೆ ಹೋದ್ರೆ ಬದುಕೋದು ಇಲ್ಲ. ಅದು ನಮ್ಮ ಜೊತೆನಲ್ಲೇ ಇರುತ್ತೆ, ನಮ್ಮ ಜೊತೆನಲ್ಲಿ ಇರ್ಬೇಕದು. ಯಾಕೆ ಇರ್ಬೇಕು? ಮನುಷ್ಯನ್ಗೆ ಊಟ ಕೊಡ್ತಾ ಇದೆ ರೀ ಅದು, ರೈತನ ಮಿತ್ರ ಅದು. ಮಣ್ಣುಳನ ಎರೆಹುಳನ ಯಾವ ತರ ರೈತನ ಮಿತ್ರ ಅಂತ ಕೇಳ್ತಾ ಇದ್ದೀವಿ ಹೇಳ್ತೀವಿ ನಾವು, ಆ ರೀತಿ ಹಾವುಗಳು ಇಕೋಸಿಸ್ಟಮ್ ಬ್ಯಾಲೆನ್ಸಿಂಗ್ ಮಾಡೋದ್ರಲ್ಲಿ, ಪರಿಸರ ಸಮತೋಲನ ಮಾಡೋದ್ರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಹೆಂಗೆ ಒಂದು ಕೇರೆ ಹಾವು ಅಂತ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ರ್ಯಾಟ್ ಸ್ನೇಕ್ ಅಂತ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ. ಆ ಒಂದು ಕೇರೆ ಹಾವು ಒಂದು ವರ್ಷಕ್ಕೆ ಮುನ್ನೂರು ಇಲಿ ತಿಂತದೆ. ಊಟ ಊಟ ಮುನ್ನೂರು ಇಲಿ ಬೇಕು ಅದಕ್ಕೆ. ಒಂದು ಹಾವು ಮುನ್ನೂರು ಇಲಿ ತಿಂತು ಅಂತ ಹೇಳಿದ್ರೆ ರೈತ ತಾನು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಹಣ್ಣಿರ್ಬೋದು, ಹೂವ ಇರ್ಬೋದು, ತರಕಾರಿ ಇರ್ಬೋದು, ಎಷ್ಟು ಬೆಳೆ ಉಳಿಸ್ತಾ ಇದೆ. ಮುನ್ನೂರು ಇಲಿ ಬದುಕಿದ್ರೆ ಬರೋ ವರ್ಷಕ್ಕೆ ಸಾವಿರದ ಇನ್ನೂರು ಇಲಿ ಆಗುತ್ತೆ ಅದು. ಅಷ್ಟು ದಾಳಿ ಮಾಡ್ತಾ ಇದ್ರೆ ರೈತನ ಬೆಳೆ ಮೇಲೆ ಆಟೋಮೆಟಿಕ್ ಆಗಿ ರೈತ ಲಾಸ್ ಆಗ್ತಾನೆ, ರೈತ ಜಾಸ್ತಿ ರೇಟ್ ಮಾರಬೇಕು, ನಾವು ಎಂಬತ್ತು ರೂಪಾಯಿ ಇರೋ ಅಕ್ಕಿ ಬಂದು ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಒಂದ್ ಕೆಜಿ ಅಕ್ಕಿ ಕೊಟ್ಟು ತಿನ್ಬೇಕಾಗತ್ತೆ ನಾವು.
ಹೌದು.
ಅಂದ್ರೆ ನಮಗೆ ಗೊತ್ತಿಲ್ಲದಂಗೆ ನಮ್ಗೆ ಊಟ ಉಳಿಸ್ತಕ್ಕಂಥ ಕೆಲಸ ಅದು ಮಾಡ್ತಾ ಇದೆ. ಅದೊಂದೇ ಅಲ್ಲ, ಈಗ ಎಷ್ಟು ಮಾರಣಾಂತಿಕ ಕಾಯಿಲೆಗಳು, ಮಾರಣಾಂತಿಕ ಅವ್ರಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಫಿಕ್ಸ್ ಬಂದಿದೆ. ಮಾರಣಾಂತಿಕ ಕಾಯಿಲೆಗಳು ಮನುಷ್ಯನಿಗೆ ಬರ್ತಕ್ಕಂಥದನ್ನ ನಿಯಂತ್ರಣ ಮಾಡೋದ್ರಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿ ಉಪಚಾರಗಳನ್ನ ಹಾವಿನ ವಿಷದಿಂದ ಇವತ್ತು ದಿವಸ ತಯಾರಿ ಮಾಡಿದ್ದಾರೆ. ನಿಮ್ಗೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಒಬ್ಬ ಮನುಷ್ಯನ್ಗೆ ಒಂದು ಹಾವು ಕಚ್ಬಿಟ್ರೆ ಅವನ ಪ್ರಾಣ ಕಾಪಾಡ್ಕೊಬೇಕಂತ ಹಾಸ್ಪಿಟ್ಲಿಗೆ ಹೋದ್ರೆ ನಮಗೆ ಕೊಡೋ ಇಂಜೆಕ್ಷನ್ ತಯಾರಿ ಮಾಡಿರೋದೇ ಹಾವಿನ ವಿಷದಿಂದ.
ವಾವ್.
ಹಾವಿನ ವಿಷ ಇಲ್ಲ ಅಂದ್ರೆ ಅವ್ನ ಪ್ರಾಣ ಉಳಿಸೋ ಚಾನ್ಸೇ ಇಲ್ಲ.
ಹಾಂ.
ಇದು ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಮಾಹಿತಿ, ಎಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ.
ಇಲ್ಲ, ಯಾರಿಗೂ ಗೊತ್ತಿಲ್ಲ ಸರ್ ಇದು.
ಇವತ್ತು ಯಾರಿಗೂ ಒಂದು ಏನೋ ಕಾರ್ಡಿಯಾಕ್ ಪ್ರಾಬ್ಲಮ್ ಆಯ್ತು, ಸಡನ್ ಆಗಿ ಕ್ಲಾಟ್ಸ್ಗಳು ಜಾಸ್ತಿ ಆಗಿದೆ, ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ರು ಅಂತ ಹೇಳಿದ್ರೆ ಡಾಕ್ಟರ್ ಇಮಿಡಿಯೇಟ್ ಆಗಿ ಒಂದು ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟ ತಕ್ಷಣ ಅವ್ನು ಕಾನ್ಶಿಯಸ್ ಬರ್ತಾನೆ. ಆ ಕ್ಲಾಟ್ ನ ರಿಮೂವ್ ಮಾಡಲ್ಲ, ಅದು ಬ್ಲಡ್ ನ ಥಿನ್ ಮಾಡ್ಬಿಟ್ಟು ಕಂಪ್ಲೀಟ್ ಆಗಿ ಸರ್ಕ್ಯುಲೇಷನ್ ಆಗ್ಲಿಕ್ಕೆ ಬರುತ್ತೆ. ಅಂದ್ರೆ ತಕ್ಷಣ ಮನುಷ್ಯ ಅವನು ಸಾಯಂತ ವ್ಯಕ್ತಿನ ಅವನ ಪ್ರಾಣದಿಂದ ಕಾಪಾಡ್ತಕ್ಕಂತ ಒಂದು ಔಷಧಿನ ಈ ಹಾವಿನ ವಿಷಯದಿಂದ ತಯಾರಿ ಮಾಡಿದ್ದಾರೆ. ಈ ತರ ನಾನಾ ರೀತಿ ಎಷ್ಟೋ ಈ ಸೈಕಲಾಜಿಕಲ್, ನ್ಯೂರಲಾಜಿಕಲ್ ಪ್ರಾಬ್ಲಮ್ ಇರ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಇದಕ್ಕೆಲ್ಲ ಔಷಧಿಗಳು ಹಾವಿನ ವಿಷದಿಂದ ತಯಾರಿ ಮಾಡೋದ್ರಿಂದ ಮನುಷ್ಯನಿಗೆ ಮಾರಣಾಂತಿಕ ಕಾಯಿಲೆಗಳಿಂದ ಬಚಾವಾಗ್ತಕ್ಕಂಥ ಔಷಧಿಗಳು ಕೂಡ ಈ ಹಾವಿನ ವಿಷದಿಂದ ತಯಾರಿ ಮಾಡಿದ್ದಾರೆ. ಹಾಗಾಗಿ ಒಂದು ಪರಿಸರ ಸಮತೋಲನ ಮಾಡುತ್ತೆ, ಎರಡನೇದು ನಮ್ಮ ಆಹಾರ ಉಳಿಸ್ತಾ ಇದೆ, ಮೂರನೇದು ನಮ್ಮ ಜೀವನ ಉಳಿಸ್ತಾ ಇದೆ. ಡೈನೋಸರ್ ಅಂದ್ರೆ ಒಂದು ಪ್ರಾಣಿ ಇತ್ತಂತೆ ಅಂತ ಇವತ್ತು ನಮ್ಮ ಮಕ್ಕಳು ಮರಿಗೆ ಬರೀ ಒಂದು ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ.
ಹೌದು.
ಹಾವು ಅಂದ್ರೆ ಒಂದು ಪ್ರಾಣಿ ಇತ್ತಂತೆ ಅಂತ ಮುಂದಿನ ಪೀಳಿಗೆಗಳಿಗೆ ತೋರಿಸುವಂತ ಕಾಲ ಬರ್ಕೊಡ್ದು ಅನ್ನೋ ಉದ್ದೇಶ ಒಂದು. ಏನ್ ಮಾಡೋದು, ಆಯ್ತಪ್ಪ ಇವಾಗಿದೆ ಹಾವು ಕಚ್ಬಿಟ್ರೆ ನಾವೇನ್ ಮಾಡ್ಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಬೇಕು ಜನ ಫಸ್ಟ್.
ಹಾಂ ಸರ್.
ಏನ್ ಮಾಡಬಾರ್ದು, ಆ ಹಾವು ಯಾವಾಗ ಕಚ್ತು ಮನುಷ್ಯನ್ಗೆ ಅಂತ ಹೇಳಿದ್ರೆ ಗಾಬರಿ ಆಗ್ಬಾರ್ದು. ಆ ಟೈಮಲ್ಲಿ ಭಯಪಟ್ಟು ನಮ್ಮ ದೇಶದಲ್ಲಿ ಐವತ್ತೆಂಟು ಸಾವಿರ ಜನದಲ್ಲಿ ಹತ್ತತ್ರ ನಿಮ್ಗೆ ನಲ್ವತ್ತು ಸಾವಿರ ಜನ ಬರೀ ಭಯಭೀತರಾಗಿ ಸಾಯ್ತಾ ಇರ್ತಕ್ಕಂಥ ಜನನೇ ಜಾಸ್ತಿ.
ಓಕೆ.
Not due to snake bite, it is due to shock ಅಂತ ಹೇಳ್ತೀವಿ. ಶಾಕ್ ಆಗಿ ಸಾಯ್ತಕ್ಕಂಥ ಜನಗಳೇ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಪ್ಯಾನಿಕ್ ಆಗ್ಬೇಡಿ, ಸ್ಟೇ ಕಾಮ್, ಕಾಮ್ ಆಗಿರಿ, ಏನಾಗಲ್ಲ, ಏ ಏನಾಗಲ್ಲಪ್ಪ ನಂಗೆ ಡಾಕ್ಟರ್ ಹತ್ರ ಔಷಧಿ ಸಿಗುತ್ತೆ ಅನ್ನೋ ಧೈರ್ಯ ತಗೊಳ್ಳಿ, ನಿಮ್ಗೆ ಏನೂ ಆಗೋದಿಲ್ಲ. ಎರಡನೇದು, ಆ ಕಚ್ಚಿರ್ತಕ್ಕಂಥ ಜಾಗನ ಇಲ್ಲಿರ್ತಕ್ಕಂಥ ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ, ಮಾಹಿತಿ ಇರುತ್ತೆ. ಅವ್ನ್ ಪ್ರಾಣ ಕಾಪಾಡ್ಬೇಕಪ್ಪ, ಅವ್ನಿಗೇನೋ ತೊಂದರೆ ಆಗಿದೆ, ಹಾವು ಕಚ್ಬಿಟ್ಟಿದೆ, ಬ್ಲೇಡ್ ತಗೊಂಬ, ಚಾಕು ತಗೊಂಬ ಅಂತ ಕಟ್ ಮಾಡು ಅಂತ ಹೇಳ್ತಾರೆ. You should never cut it. ಆ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಆಚೆ ಕಡೆ ಇರ್ತಕ್ಕಂಥ ಎಷ್ಟೋ ವೈರಸ್ಗಳು, ಬ್ಯಾಕ್ಟೀರಿಯಾಸ್ಗಳು, ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ ತಗೊಂಡು ಯಾರೇನ್ ಕಟ್ ಮಾಡಕ್ ಹೋಗಲ್ಲ. ಯಾವ್ದೋ ಕುಡ್ಗೋಲೋ, ಕತ್ರಿನೋ, ಚಾಕುನೋ, ತರಕಾರಿ ಕೊಯ್ಯೋದೋ ಮತ್ತೊಂದಲ್ಲೋ ಕೊಯ್ತಾನೆ ರೈತ.
ಹೌದೌದು.
ಅದರಲ್ಲಿ ಟೆಟನಸ್ ವೈರಸ್ ಇರುತ್ತೆ. ಟೆಟನಸ್ ವೈರಸ್ ತಗೊಂಡು ನಮ್ಮ ಬಾಡಿ ಒಳಗಡೆ ನಾವೇ ಬಿಟ್ಕೊಂಡಂಗಾಗತ್ತೆ. ಸ್ನೇಕ್ ಬೈಟ್ಗೆ ಔಷಧಿ ಇದೆ, ಟೆಟನಸ್ಗೆ ಔಷಧಿ ಇಲ್ಲ.
ಸೊ ಎಲ್ಲ ಇರೋ ವೈರಸ್ ನ ತಗೊಂಡು ನಾವೇ ಬಿಟ್ಕೊಂಡು ನಮ್ ಪ್ರಾಣ ನಾವೇ ಕಾಪಾಡ ಕಳ್ಕೊಳೋ ಬದಲು ಅದನ್ನ ಕಟ್ ಮಾಡಕ್ ಹೋಗ್ಬೇಡಿ ಅದನ್ನ. ಆಮೇಲೆ ನಲ್ಲಿ ಕೆಳಗಡೆ ಎಳೆಯೋದು, ತೊಳೆಯೋದು, ಉಜ್ಜೋದು, ಮಿಲ್ಕಿಂಗ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಏನು ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ವೆನಮ್ ಬಂದ್ಬಿಟ್ಟು ಇಲ್ಲೆಲ್ಲ ಒಂದ್ ಕಡೆ ಇತ್ತು ಒಂದ್ ಪೋರ್ಷನ್ ಅಲ್ಲಿ ಅಂದ್ರೆ ನಾವು ಅದನ್ನ ಸ್ಪ್ರೆಡ್ ಮಾಡಿ ಒಳಗಡೆ ಬೇಗ ಫಾಸ್ಟ್ ಆಗಿ ಹೋಗೋದಕ್ಕೆ ಆಸ್ಪದ ಮಾಡ್ಕೊಡ್ಬಾರ್ದು. ದಾರದಿಂದ ಕಟ್ಟಕ್ ಹೋಗ್ಬೇಡಿ, ಐಸ್ ಬ್ಯಾಂಡೇಜ್ ಮಾಡಕ್ ಹೋಗೋದಾಗ್ಲಿ, ಮಸಾಜ್ ಮಾಡಕ್ ಹೋಗೋದಾಗ್ಲಿ ಮಾಡಕ್ ಹೋಗ್ಬೇಡಿ. ಸರ್ವೇ ಸಾಮಾನ್ಯವಾಗಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ಇವತ್ತು ಹಾವು ಕಚ್ಚಿದ್ರೆ ದಾರ ತಗೋ ದಾರ ಕಟ್ಟು ಫಸ್ಟ್ ಅಂತಾರೆ. ಮಾಡ್ಬೇಡಿ ಅದನ್ನ ಅಂತ ಹೇಳ್ತೀವಿ. ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ ಹೆಂಗ್ ಕಟ್ಟಬೇಕು ಅಂತ ಗೊತ್ತಿರೋದಿಲ್ಲ. ಯಾವ್ದೋ ಟ್ವೈನ್ ದಾರನೋ ವೈರೋ ಪ್ಲಾಸ್ಟಿಕ್ ದಾರನೋ ತಗೊಂಡು ಹಾಕೊಂಡು ಟೈಟ್ ಆಗಿ ಬಿಟ್ಬಿಟ್ಟಿರ್ತಾರೆ. ಮನುಷ್ಯ ಬದುಕಿರೋವರೆಗೂ ಪ್ರತಿ ಒಂದು ಅಂಗಾಂಗಗಳಿಗೂ ಮೇಲೆ ತಲೆಯಿಂದ ಹಿಡಿದು ಕಾಲಿನ ಬೆರಳಿನವರೆಗೂ ರಕ್ತ ಚಲನೆ ಆಗ್ಬೇಕು, ಬ್ಲಡ್ ಸರ್ಕ್ಯುಲೇಷನ್ ಇರ್ಬೇಕು, ಆವಾಗಲೇ ಮನುಷ್ಯ ಬದುಕೋದು. ಇಲ್ಲಾಂದ್ರೆ ಏನಾಗತ್ತೆ, ಟೈಟ್ ಆಗಿ ಹಾಕ್ಬಿಟ್ಟು ನಾವು ಕಟ್ಬಿಟ್ಟಿರ್ತೀವಲ್ಲ, ಒಂದ್ ರಬ್ಬರ್ ಬ್ಯಾಂಡ್ ತಗೊಂಡ್ ಒಂದ್ ಬೆರಳಿಗೆ ಒಂದ್ ಹತ್ತು ನಿಮಿಷ ಹಾಕ್ಬಿಟ್ರೆ ನೀಲಿ ಕಲರ್ ಹಾಕ್ಬಿಡುತ್ತೆ ಅಂತ ಇಂಥ ಕಡೆ ಹಾಕ್ಬಿಟ್ಟು ನಾವು ಟೈಟ್ ಆಗಿ ಕಟ್ಬಿಟ್ರೆ ಇಲ್ಲಿರ್ತಕ್ಕಂಥ ರಕ್ತ ಕಣಗಳು ಅಂತ ಏನ್ ಹೇಳ್ತೀವಿ, ಸೆಲ್ಸ್ಗಳೆಲ್ಲ ಸತ್ತೋಗ್ಬಿಡುತ್ತೆ.
ಹೌದೌದೌದು. ಹೌದು.
ಇದು ಸತ್ತೋಗ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಡಾಕ್ಟ್ರು ಹಾವು ಕಚ್ಚಿರೋದಕ್ಕೆ ಟ್ರೀಟ್ಮೆಂಟ್ ಕೊಟ್ಬಿಡ್ತಾರೆ ನೀಟಾಗಿ.
ಓಕೆ.
ನಾವು ಮಾಡಿರೋ ರಾಂಗ್ ಫಸ್ಟ್ ಏಡ್ ಏನಿದೆಯಲ್ಲ ಇಲ್ಲಿ ಏನು ಮಾಡಕ್ಕಾಗಲ್ಲ, ಕೈನ ಕಟ್ ಮಾಡಿ ಬಿಸಾಕ್ಬೇಕಾಗುತ್ತೆ.
ಹ್ಞೂ.
ಐವತ್ತೆಂಟು ಸಾವಿರ ಜನ ಪ್ರಾಣ ಹೋಗೋದು ಒಂದಿರ್ಲಿ, ಎಷ್ಟೋ ಲಕ್ಷಾಂತರ ಜನ ಇವತ್ತಿನ ದಿವಸ ಕೈ ಕಾಲು ಕಳ್ಕೊಂಡು ಅವ್ರು ಉದ್ಯೋಗ ಮಾಡಕ್ಕಾಗ್ದಂಗೆ, ಕೂಲಿ ಮಾಡಕ್ಕಾಗ್ದಂಗೆ ಇವತ್ತಿನ ದಿವಸ ಅವರೆಲ್ಲ ಹ್ಯಾಂಡಿಕ್ಯಾಪ್ಡ್ ಆಗಿ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇದ್ದಾರೆ ಇವತ್ತಿನ ದಿವಸ. ಸೊ ಹಂಗಾಗಿ ಕಟ್ ಮಾಡಬೇಡಿ ಅಂತ ಹೇಳ್ತೀವಿ. ಆಮೇಲೆ ಎಷ್ಟೋ ಜನ ಏನ್ ಮಾಡ್ತಾರೆ, ಮೂವೀಸ್ಗಳಲ್ಲಿ ನೋಡ್ಬಿಟ್ಟು ಸಕ್ ಮಾಡೋದು, ಬಾಯಿನಲ್ಲಿ ಇಟ್ಕೊಂಡು ಎಳೀತಕ್ಕಂಥದ್ದು.
ಹಾಂ, ಎಸ್ ಎಸ್.
ಒಂದು ಎಕ್ಸಾಂಪಲ್ ನಿಮ್ಗೆ, ಒಂದು ಗ್ಲಾಸ್ ಟಂಬ್ಲರ್ ಅಲ್ಲಿ ನೀರ್ ತಗೊಂಡ್ಬಿಟ್ಟು ಒಂದು ತೊಟ್ಟು ಇಂಕ್ ಹಾಕಿದ್ರೆ ಅದ್ರೊಳಗಡೆ ನಾವು ಸಪರೇಟ್ ಮಾಡಕ್ ಆಗಲ್ಲ, ಅದನ್ನ ನಾವು ಸಪರೇಟ್ ಮಾಡಕ್ ಆಗತ್ತಾ? ಅದನ್ನ ಮಾಡಕ್ ಆಗೋದಿಲ್ಲ ನಮ್ ಕೈನಲ್ಲಿ.
ಇಲ್ಲ, ಆಗಲ್ಲ.
ಅದೇ ತರ ಆ ಒಬ್ಬ ಮನುಷ್ಯನೇ ಕಚ್ಚಿದ್ರೆ ಬಾಡಿ ಒಳಗಡೆ ವೆನಮ್ ಎಂಟರ್ ಆದ್ರೆ ನೀವು ಸಕ್ ಮಾಡಿ ಆಗ್ಲಿ, ಮಿಲ್ಕಿಂಗ್ ಮಾಡಿ ಆಗ್ಲಿ, ಯಾವುದೇ ರೀತಿ ಮಾಡಿ ನೀವು ಆಚೆ ತೆಗಿಯಕ್ ಆಗೋದೇ ಇಲ್ಲ. ಅದನ್ನ ತೆಗಿಬೇಕು ಅಂತ ಹೇಳಿದ್ರೆ, ನ್ಯೂಟ್ರಲೈಸ್ ಮಾಡ್ಬೇಕಂದ್ರೆ ಏಕೈಕ ಔಷಧ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋದ್ರೆ ಇರ್ತಕ್ಕಂಥ ಒಂದೇ ಔಷಧಿ ಅಂದ್ರೆ ಎ ಎಸ್ ವಿ ಅಂತ ಹೇಳ್ತೀವಿ. ಎ ಎಸ್ ವಿ ಅಂದ್ರೆ ಆಂಟಿ ಸಿರಮ್ ವೆನಮ್ ಅಂತ ಹೇಳ್ತೀವಿ. ಆ ಔಷಧಿನೂ ಕೂಡ ಈ ಬಿಗ್ ಫೋರ್ ಸ್ನೇಕ್ಸ್ ಅಂತ ಏನ್ ಹೇಳ್ತೀವಿ, ನಾಲ್ಕು ವಿಷದ ಹಾವುಗಳು ಯಾವ್ದಿದೆ ಆ ಹಾವಿನ ವಿಷದಿಂದಾನೇ ತಯಾರಿ ಮಾಡಿರ್ತಕ್ಕಂಥ ಔಷಧಿ ಒಂದೇ ಔಷಧಿ ಇರ್ತಕ್ಕಂಥದ್ದು. ಹಂಗಾಗಿ ಸಕ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಇಂಡಿಯನ್ಸ್ಗೆ ಸರ್ವೇ ಸಾಮಾನ್ಯವಾಗಿ ಇಂಡಿಯಾ ಇಂಡಿಯಾದಲ್ಲಿ ಇರ್ತಕ್ಕಂಥವ್ರನ್ನ ಸಕ್ ಮಾಡ್ಲೇಬೇಡಿ ಅಂತ ಹೇಳ್ತೀವಿ ನಾವು. ಯಾಕೆಂದ್ರೆ ನಾವು ಸ್ಪೈಸಸ್ ಜಾಸ್ತಿ ತಿಂತೀವಿ, ಮೆಣಸಿನ್ಕಾಯಿ, ಲವಂಗ, ಚಕ್ಕೆ, ಅದು ಲವಂಗ ಎಲ್ಲ ತಿನ್ನೋದ್ರಿಂದ ನಮ್ಮ ನಾಲಿಗೆಗಳೆಲ್ಲ ಬಂದ್ಬಿಟ್ಟು ಬಡ್ಸ್ಗಳು, ಟೇಸ್ಟ್ ಬಡ್ಸ್ಗಳೆಲ್ಲ ಓಪನ್ ಆಗಿರುತ್ತೆ.
ಎಸ್. ಖಾರ. ಹಾಂ.
ಬಾಯಿನಲ್ಲಿ ಹುಣ್ಣಿರುತ್ತೆ, ಹೊಟ್ಟೆನಲ್ಲಿ ಹುಣ್ಣಿರುತ್ತೆ. ಇಂಡಿಯನ್ಸ್ಗೆ ಜಾಸ್ತಿ ಜನ ಗೊತ್ತಾಗಲ್ಲ, ಚಿಕ್ಕ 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 ಗಾಯಗಳಿರುತ್ತೆ. ಒಂದು ಸಲ ಬಾಯಿನಲ್ಲಿ ಹಾಕಿ ನೀವು ಸಕ್ ಮಾಡಿದಾಗ ಏನಾಗುತ್ತೆ, ನಾಲಿಗೆನಲ್ಲಿರ್ತಕ್ಕಂಥ ಗಾಯಕ್ಕೆ ಏನಾರ ವಿಷ ತಗುಲ್ತು ಅಂತ ಹೇಳಿದ್ರೆ he gets ಎನ್ವೆನಮೇಟೆಡ್ ಅಂತ ಹೇಳ್ತೀವಿ.
ಹ್ಞೂ.
ಅವ್ನ್ ಕಚ್ಚಿಸ್ಕೊಂಡಿರೋನ್ ಸಾಯೋದಲ್ಲ, ಫಸ್ಟ್ ನೀನ್ ಸಾಯ್ತ್ಯ.
ಓ.
ಸೊ ಇದನ್ನ ಕಚ್ಚಿ ನೀವು ನಿಯಂತ್ರಣ ಮಾಡೋಕ್ಕಾಗಲ್ಲ ಸ್ನೇಕ್ ಬೈಟ್ನ. ಮತ್ತೆ ಸಕ್ ನೀವು ಸ- ಕಚ್ಚಿ ಎಳೆಯೋದ್ರಿಂದ ಯಾವುದೇ ರೀತಿಯ ಅನುಕೂಲ ಆಗಲ್ಲ, ಅವನಿಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೀವು ಅದನ್ನ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ.
ಓಕೆ.
ದಾರ ಕಟ್ಟೋದ್ರಿಂದ ಈ ತರ ಪ್ರಾಬ್ಲಮ್ ಆಗುತ್ತೆ, ಮಸಾಜ್ ಮಾಡೋದ್ರಿಂದ ಆ ತರ ಪ್ರಾಬ್ಲಮ್ ಆಗುತ್ತೆ. ಸೆಲ್ಫ್ ಮೆಡಿಕೇಶನ್ಸು, ಹರ್ಬ್ಸ್ಗಳು, ಹೋಮ್ ರೆಮಿಡೀಸ್ಗಳು ಇದ್ಯಾವುದು ಏನು ಮಾಡಕ್ ಹೋಗ್ ಸೆಲ್ಫ್ ಮೆಡಿಕೇಶನ್ ಏನು ಮಾಡಕ್ ಹೋಗ್ಬೇಡಿ ನೀವು. ಆ ಟೈಮಲ್ಲಿ ಸೆಲ್ಫ್ ಮೆಡಿಕೇಶನ್ ಮಾಡಬೇಡಿ.
ಓಕೆ.
ಆಮೇಲೆ don't waste your time ಅಂತ ಹೇಳ್ತೀವಿ. ಆ ಟೈಮಲ್ಲಿ ಏನಾಗುತ್ತೆ, ಅವನೊಂದು ಹೇಳ್ತಾನೆ, ಇವನೊಂದು ಹೇಳ್ತಾನೆ, ಇವನೊಂದು ಹೇಳ್ತಾನೆ, ಯಾರ ಮಾತು ಆ ಟೈಮಲ್ಲಿ ಕೇಳ್ಕೊಂಡು ನೀವು ಅನ್ನೆಸೆಸರಿ ಆಗಿ ನೀವು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. Don't go to the faith healers ಅಂತ ಹೇಳ್ತೀವಿ.
okay.
ನಮ್ಮ ಊರಲ್ಲಿ, ನಮ್ಮ ಹಳ್ಳಿನಲ್ಲಿ ಮಂತ್ರ ಹಾಕ್ತಾರೆ, ಹಾವು ಕಚ್ಚಿದ್ರೆ ಮಂತ್ರ ಆದ್ರೆ ಇಳಿದೋಗುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹಾಸ್ಪಿಟ್ಲಿಗೆ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚು. ಮಂತ್ರ ನೋ ಮಂತ್ರ.
ಹೌದು.
ಮಂತ್ರದಲ್ಲಿ ಪವರ್ ಇರಂಗಿದ್ರೆ ಎಲ್ಲಾ ಡಾಕ್ಟರ್ಗಳು, ಪ್ರತಿಯೊಬ್ಬ ನಾಗರಿಕರು ಮಂತ್ರ ಕಲ್ತ್ಕೊಬೋದು.
ಹೌದು.
ಒಬ್ಬ ಎಂ ಬಿ ಬಿ ಎಸ್ ಓದ್ಬೇಕಂದ್ರೆ ಬೈಬಲ್ ತರ ಇಷ್ಟು ದೊಡ್ಡ ದೊಡ್ಡ ಬುಕ್ಗಳು ಓದಿರ್ತಾನೆ ಮನುಷ್ಯ, ಅಲ್ವಾ?
ಹೌದೌದು, ಹೌದೌದು.
ಇಷ್ಟು ದೊಡ್ಡ ದೊಡ್ಡ ಗ್ರಂಥಗಳು ಓದಿರುವಾಗ ಒಂದು ಲೈನ್ ಮಂತ್ರ ಕಲ್ತ್ಕೊಳಕ್ಕಾಗಲ್ಲ, ಎಲ್ಲರೂ ಕಲ್ತ್ಕೊಂಡ್ಬಿಡ್ಬೋದು. ಹಂಗಾಗಿ ಮಂತ್ರದಲ್ಲೆಲ್ಲ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ. ಏಕೈಕ ಔಷಧಿ ಪ್ರಪಂಚದಾದ್ಯಂತ ಎಲ್ಲೇ ಹೋದ್ರೂ ಆಂಟಿವೆನಮ್ ಸೆರಮೇ ಇರ್ತಕ್ಕಂಥದ್ದು. ಹಂಗಾಗಿ ಇದನ್ನ ಮಾತ್ರ ಉಪಯೋಗ ಮಾಡ್ತಕ್ಕಂಥ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಸೊ ಏನೆಲ್ಲ ಮಾಡಬಾರ್ದು ಅಂತ ನಿಮ್ಗೆ ಹೇಳಿದ್ವಿ ನಾವು, ಏನೆಲ್ಲ ಮಾಡಬಾರ್ದು.
ಹೌದು ಸರ್.
ಸರಿ, ಏನ್ ಮಾಡ್ಬೇಕು ಆ ಟೈಮಲ್ಲಿ? ಹಾವು ಕಚ್ಚಿದಾಗ ನಾವೇನ್ ಮಾಡ್ಬೇಕು? ನೀವು don't get panic. ಆ ಟೈಮಲ್ಲಿ ಭಯ ಪಡಬೇಡಿ. ಎರಡನೇದು, ಯಾವ್ದೊಂದು ಹೆಲ್ಪ್ ಲೈನ್ ನಂಬರ್, ಆಂಬ್ಯುಲೆನ್ಸ್ಗೂ ಮತ್ತೊಂದಕ್ಕೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ. ನಮ್ಮ before reaching to the hospital, ಹಾಸ್ಪಿಟ್ಲಿಗೆ ಹೋಗೋಕೆ ಮೊದಲು ಹಾಸ್ಪಿಟ್ಲಿಗೆ ನಾವು ಪೇಷಂಟ್ ಬರ್ತಾ ಇದೀವಿ ಅಂತ ಇನ್ಫಾರ್ಮ್ ಮಾಡಿ. First I C you bed ಇಲ್ಲದೆ ಇರ್ಬೋದು, ಮಾತ್ರ ಎ ಎಸ್ ವಿ ಸ್ಟಾಕ್ ಇಲ್ಲದೆ ಇರ್ಬೋದು. ಆ ಟೈಮಲ್ಲಿ ನೀವು ಹೋಗ್ತಕ್ಕಂಥ ಹಾಸ್ಪಿಟ್ಲಿಗೆ, ನಮ್ಮ ಮನೆ ಹತ್ರ ಒಂದು ಕ್ಲಿನಿಕ್ ಇದೆ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋದ್ರೆ you are wasting your time.
Yes yes.
ಅವ್ರ ಹತ್ರ ಎ ಎಸ್ ವಿ ಇರೋದಿಲ್ಲ ಕ್ಲಿನಿಕಲ್ಲಿ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಇರ್ಬೋದು. ಹತ್ರದಲ್ಲಿದ್ದಾರೆ ಅಂತ ಹೋಗ್ಬೇಡಿ. ಎಲ್ಲಿ ನೀವು ಸ್ನೇಕ್ ಇನ್ಫೆಸ್ಟೆಡ್ ಏರಿಯಾದಲ್ಲಿ ವಾಸ ಮಾಡ್ತಾ ಇದ್ರೆ ನಿಮಗೆ ಎ ಎಸ್ ವಿ ಆಂಟಿಡೋಟ್ಸ್ ಇರ್ತಕ್ಕಂಥ ಗೌರ್ಮೆಂಟ್ ಹಾಸ್ಪಿಟಲ್ಗಳು ಯಾವ ದವಾಖಾನೆ ನಮ್ಗೆ ಹತ್ರ ಆಗತ್ತೆ ಅನ್ನೋದನ್ನ ನೀವು ಫೈಂಡ್ ಔಟ್ ಮಾಡಿ ಅದ್ರ ನಂಬರ್ನ ಇಟ್ಕೊಂಡಿರ್ಬೇಕು. Stay calm and keep the patient calm. Patient ಯಾವಾಗೂ ಕಾಮ್ ಆಗಿರ್ಬೇಕು. ಟೆನ್ಸ್ ಮಾಡ್ಕೊಳಕ್ ಹೋಗ್ಲೇಬಾರ್ದು. ತಲೆನೋವು ಬಂದು ನಾವು ಟೆನ್ಷನ್ ಮಾಡ್ಕೊಂಡು ಸತ್ತೋಗ್ತೀವಾ?
ಇಲ್ಲ ಇಲ್ಲ ಇಲ್ಲ.
ತಲೆನೋವು ಬಂದ್ರೆ ಒಂದು ಸ್ಯಾರಿಡಾನ್ ತಗೊಂಡ್ರೆ ಹೋಗುತ್ತೆ ಅಂತ ಎಷ್ಟು ಕಾನ್ಫಿಡೆನ್ಸ್ ನಮ್ಗೆ ಇರುತ್ತೆ. ಹಾವು ಕಚ್ಚಿದ್ರು ಕೂಡ ನಮ್ಗೆ ಹಾಸ್ಪಿಟ್ಲಿಗೆ ಹೋದ್ರೆ ಆಂಟಿವೆನಮ್ ಇಂಜೆಕ್ಷನ್ ತಗೊಂಡ್ರೆ ನಮ್ಮ ಪ್ರಾಣ ಉಳಿಯುತ್ತೆ ಅಂತ ಅಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ನಮಗೆ ಬಂದ್ರೆ, ಐವತ್ತೆಂಟು ಸಾವಿರ ಜನ ಒಂದು ವರ್ಷಕ್ಕೆ ಏನ್ ಸಾಯ್ತಾ ಇದ್ದಾರೆ, ಬರೀ ಐನೂರು ಇಳಿಸ್ಬಿಡ್ಬೋದು ಇನ್ನೊಂದು ಐದು ವರ್ಷದಲ್ಲಿ ನಾವು ಐದು ಐ ಐನೂರು ಇಳಿಸ್ಬಿಡ್ಬೋದು. ಸೊ ಹಂಗಾಗಿ ಮಾಡ್ಬೋದು. ಕಚ್ಚಿರ್ತಕ್ಕಂಥ ಜಾಗ ಸ್ಪಾಟ್ ಯಾವುದೇ ಇರ್ಬೋದು, ಮನೆ ಇರ್ಬೋದು, ತೋಟ ಇರ್ಬೋದು, ರೋಡ್ ಇರ್ಬೋದು, ಎಲ್ಲೇ ಇರ್ಬೋದು, ಕಚ್ಚಿರೋ ಜಾಗದಿಂದ ಫಸ್ಟ್ ಜಾಗ ಖಾಲಿ ಮಾಡ್ಬೇಕು ಅಲ್ಲಿಂದ ಮನುಷ್ಯ. ಎಷ್ಟೋ ಜನ ಬಹಳ ತಪ್ಪು ಕೆಲಸ ಮಾಡ್ತಾರೆ. ಯಾವ ಹಾವು ಕಚ್ತು ಅದನ್ನ ಹುಡ್ಕಕ್ ಹೋಗೋದು, ಹೊಡಿಯಕ್ ಹೋಗೋದು, ಹಿಡಿಯಕ್ ಹೋಗೋದು, ಡಾಕ್ಟರ್ ಹತ್ರ ಹೋಗ್ಬೇಕಲ್ಲ, ಡಾಕ್ಟರ್ ತಗೊಂಡ್ ತೋರ್ಸ್ಬೇಕು ಅವನ ಅಂತ ಅದನ್ನ ಹೊಡಿಯೋದಕ್ಕೆಲ್ಲ ಪ್ರಯತ್ನ ಮಾಡ್ತಾರೆ.
ಹ್ಞೂ,
ಸೆಕೆಂಡ್ ಬೈಟ್ ಆಗಂತ ಚಾನ್ಸಸ್ ಇರುತ್ತೆ ಆ ಟೈಮಲ್ಲಿ, ಇಲ್ಲ ಇನ್ನೊಬ್ಬ ಮನುಷ್ಯ ಕಚ್ಚಿಸ್ಕೊಳಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಟೈಮಲ್ಲಿ.
ಹಾಂ.
So be away from the bite site. ಅಲ್ಲಿ ಎಲ್ಲಿ ಕಚ್ಚಿರುತ್ತೆ ಆ ಜಾಗದಿಂದ ಮೂವ್ ಸ್ಲೋಲಿ.
ಕಡೆ. ಮೂರನೇದು ಇಮ್ಮೊಬಲೈಸ್ the bitten part ಅಂತ ಹೇಳ್ತೀವಿ. ಕಚ್ಚಿರ್ತಕ್ಕಂಥ ಭಾಗನ ಹಿಂಗೆ ಒದರೋದು, ಮಾಡೋದು, ಮಟ್ಟೋದು, ಇಲ್ಲಿಂದ ಕಾರಲ್ಲಿ ಇದೆಯಪ್ಪ ಅವ್ನು ಬರೋಕ್ಕಾಗಲ್ಲ, ನಡ್ಕೊಂಬಾ ಅನ್ನೋದು, ಓಡ್ಬಾ ಬೇಗ ಬಾ ಅನ್ನೋದು, ನಡ್ಸೋದು, ಓಡಿಸೋದು, ಆಡ್ಸೋದು ಏನೂ ಆ ಟೈಮಲ್ಲಿ ಮಾಡಬಾರ್ದು. ಇಮ್ಮೊಬಲೈಸ್ the bitten area. ಯಾಕೆಂದ್ರೆ ರಕ್ತ ಚಲನೆ ಫಾಸ್ಟ್ ಆಗಾದ್ರೆ ನಿಮ್ಮ ಹಾರ್ಟ್ಗೆ, ಬ್ರೈನ್ಗೆ ಬಹಳ ಬೇಗ ಫಾಸ್ಟ್ ಆಗಿ ಈ ವೆನಮು ಸ್ಪ್ರೆಡ್ ಆಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಮ್ಮೊಬಲೈಸ್ the bitten part ಅಂತ ನಾವು ಹೇಳ್ತೀವಿ. ಆದಷ್ಟು ಇವಾಗ ಕಾಲು ಕಚ್ಚಿದ್ರೆ ಓಕೆ, ಕೈ ಕಚ್ಚಿತ್ತು ಅಂತ ಇಟ್ಕೊಳ್ಳಿ. ಕಚ್ಚಿದೆ ಇವಾಗ ಏನೋ ಕೆಲಸ ಮಾಡುವಾಗ ಚಾಕು ತರಕಾರಿ ಈ ಕಡೆ ಕೊಯ್ಯುವಾಗ ಬೆರಳುಗಳು ಕೊಯ್ಕೊಂಡ್ಬಿಡ್ತೀರಾ. ಏನ್ ಮಾಡಿದ ತಕ್ಷಣ ಹಿಂಗ್ ಮೇಲೆ ಇಟ್ಕೊ ಅಂತ ಹೇಳ್ತಾರೆ ದೊಡ್ಡವರು.
ಹೌದೌದು
ಹಾರ್ಟ್ ಲೆವೆಲ್ ಇಂದ ಮೇಲೆ ಇದ್ರೆ ಬ್ಲೀಡಿಂಗ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ಮೇಲೆ ಇಟ್ಕೊಳ್ಳಪ್ಪ ಅಂತ ಹೇಳ್ತಾರೆ.
ಹೌದು.
ಆದ್ರೆ reverse in case of snake bite, heart level ಇಂದ ಕೆಳಗಡೆ ಇಡಿ ಅಂತ ಹೇಳ್ತೀವಿ. ತಾನಾಗೆ ತಾನು ಏನನ್ನ ಬ್ಲಡ್ ಬ್ಲಡ್ ಆಚೆ ಕಡೆಗೆ ಬಂದ್ರೆ small quantity of venom injected may come out by oozing of the blood ಅಂತ ಹೇಳ್ಬಿಟ್ಟು ಕೆಳಗಡೆ ಹಾರ್ಟ್ ಲೆವೆಲ್ಗಿಂತ ಕೆಳಗಡೆ ಇಡಿ ಅಂತ ಹೇಳ್ತೀವಿ. ಸೊ ಇದೊಂದು ಪಾಯಿಂಟ್ ನೀವು ನೋಡ್ಕೊಬೇಕು. ಮೂರನೇದು, ಉಂಗುರ ಹಾಕೊಂಡಿದ್ರು, ಬಳೆ ಹಾಕೊಂಡಿದ್ರು, ದಾರ ಕಟ್ಕೊಂಡಿದ್ರು ಯಾವ್ದನ್ನ ದೇವ್ರದ್ದು ಅಂತೇಳಿ, ಬೆಲ್ಟ್ ಹಾಕೊಂಡಿದ್ರು, ಶೂಸ್ ಹಾಕೊಂಡಿದ್ರು, ರಿಮೂವ್ ಎವ್ರಿಥಿಂಗ್, ತೆಗಿಬೇಕು. ಯಾಕೆಂತ ಹೇಳಿದ್ರೆ ಕಚ್ಚಿದ್ರೆ ಪಾರ್ಟ್ ಇಂದ ಸ್ವೆಲ್ಲಿಂಗ್ ಆಗ ಸ್ಟಾರ್ಟ್ ಆಗುತ್ತೆ. ಸ್ವೆಲ್ಲಿಂಗ್ ಆದಾಗ ಇಲ್ಲಿ ಬಂದ್ಬಿಟ್ಟು ಒಂದು ರಿಂಗ್ ಹಾಕೊಂಡಿದ್ರೆ ಸ್ವೆಲ್ಲಿಂಗ್ ಆಗ್ಬಿಡ್ತು ಅಂದ್ರೆ ಈ ಸೆಲ್ಸ್ ಎಲ್ಲ ಸತ್ತೋಗ್ಬಿಡುತ್ತೆ.
ಓಕೆ.
ಡಾಕ್ಟರ್ ಏನ್ ಮಾಡ್ತಾರೆ, ಆಂಪ್ಯುಟೇಷನ್ ಮಾಡಿ ಬೆರಳೇ ತೆಗಿತಾರೆ, ಕೈಯೇ ಕಟ್ ಮಾಡ್ಬಿಡ್ತಾರೆ, ಈ ರೀತಿ ಆಗುತ್ತೆ. ಹಂಗಾಗಿ ಏನೇ ಟೈಟ್ ಪೋರ್ಷನ್ಸ್ ಏನೇ ಹಾಕಿದ್ರು ಕೂಡ first you should remove tight items ಏನೇ ಇದ್ರು ಎಲ್ಲ ತೆಗಿ. ಮನುಷ್ಯನ ಹಾಸ್ಪಿಟ್ಲಿಗೆ ಹೆಂಗೆ ಕರ್ಕೊಂಡು ಹೋಗ್ಬೇಕು? ಕರ್ಕೊಂಡು ಹೋಗುವಾಗ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ತೊಂದರೆ ಇಲ್ಲ, ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ತೊಂದರೆ ಇಲ್ಲ. ಆದ್ರೆ ಕರೆಕ್ಟ್ ಪೋಸ್ಚರ್ ಯಾವ್ದು ಅಂತ ಹೇಳಿದ್ರೆ ಮಲಗಿಸ್ಬೇಕಪ್ಪ, ಅವನೇನೋ ಮಲ್ಕೊಬೇಕು ಅಂತ ಇದ್ದಾನೆ ಅಂದ್ರೆ ಅಂಗತ್ನಾಗ ಮಲಗಿಸೋದು, ಗೋಲ್ಡಾಗ ಮಲಗಿಸೋದು, ರೈಟ್ ಹ್ಯಾಂಡ್ ಸೈಡ್ ಮಲಗಿಸೋದು ಮಾಡಬೇಡಿ, ಲೆಫ್ಟ್ ಹ್ಯಾಂಡ್ ಸೈಡ್ ಮಲಗಿಸ್ಬೇಕು. ಯಾಕೆ ಲೆಫ್ಟ್ ಹ್ಯಾಂಡ್ ಸೈಡ್ ಮಲಗಿಸ್ಬೇಕು ಅಂತ ಹೇಳಿದ್ರೆ ಸಲೈವ ಸೆಕ್ರೇಷನ್ ಮನುಷ್ಯನಿಗೆ ಜಾಸ್ತಿ ಆಗ್ತಾ ಇರುತ್ತೆ. ಆ ಟೈಮಲ್ಲಿ saliva mouth full of thick saliva ಇರುತ್ತೆ. ವಿಂಡ್ ಪೈಪ್ ಒಳಗಡೆ ಏನಾರ ಎಂಟರ್ ಆಯ್ತು ಅಂತ ಹೇಳಿದ್ರೆ ಚೋಕಿಂಗ್ ಆಗಿ ಸತ್ತೋಗ್ಬಿಡ್ತಾನೆ. ಒಂದೊಂದು ಟೈಮ್ ವಾಮಿಟಿಂಗ್ ಮಾಡ್ತಾನೆ ಮನುಷ್ಯ. ಆ ವಾಮಿಟರ್ಸ್ ವಿಂಡ್ ಪೈಪ್ ಒಳಗಡೆ ಹೋದ್ರೂ ಚೋಕಿಂಗ್ ಆಗಿ ಸಾಯ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರೋದ್ರಿಂದ left hand side posture is the safer side by transporting the victim to the hospital ಅಂತ ಹೇಳ್ತಾರೆ. ಇದೊಂದು ಪಾಯಿಂಟ್. ಇಷ್ಟನ್ನ ನೀವು ಕಾನ್ಸಂಟ್ರೇಟ್ ಮಾಡ್ಕೊಂತ ಹೇಳಿದ್ರೆ ಡೆಫಿನೆಟ್ಲಿ ಐವತ್ತೆಂಟು ಸಾವಿರ ಜನ ಇರ್ತಕ್ಕಂಥ ಸ್ನೇಕ್ ಬೈಟ್ ಡೆತ್ ನಾವು ಒಂದು ಐದು ವರ್ಷದಲ್ಲಿ ಬರೀ ಐನೂರಕ್ಕೆ ನಮ್ಮ ಭಾರತ ದೇಶದಲ್ಲಿ ರೆಡ್ಯೂಸ್ ಮಾಡ್ಬೋದು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿ ಈ ತರದ್ದೆಲ್ಲ ಒಂದು ನಾವು ಇಲ್ಲಿ ಸ್ಟಾಲ್ ಹಾಕೊಂಡು ಇವತ್ತು ದಿವಸ ಕೆಲಸ ಮಾಡ್ತಾ ಇದ್ವಿ. ಏನಾದ್ರು ಡೌಟ್ಸ್ ಇದ್ರೆ, ಏನಾದ್ರು ಕೇಳಬೇಕಿದ್ರೆ ಕೇಳ್ಬೋದು.
ಈಗ ಎರಡು
ಎಸ್, ನೋಡಿ, ಇದೊಂದು ಕ್ವಶನ್ ಕೇಳಿದ್ರು, ಯಾವ ಹಾವು ಕಚ್ಚಿದ್ರು ಒಂದೇ ಆಂಟಿ ವೆನಮ ಇರೋದು ಅಂತ ಕೇಳಿದ್ರು. ನಮ್ಮ ದೇಶದಲ್ಲಿ ತಯಾರಿ ಮಾಡಿರ್ತಕ್ಕಂಥದ್ದು ಬಂದು ಪಾಲಿವೆಲೆಂಟ್ ಸೆರಮ್ ಅಂತ ಹೇಳ್ತಾರೆ.
Polyvalent poly means multiple, two. Okay, ಅಂದ್ರೆ ಈ ಬಿಗ್ ಫೋರ್ ಸ್ನೇಕ್ಸ್ ಯಾವ್ದಿದೆ, ಆಲ್ ಬಿಗ್ ಫೋರ್ ಸ್ನೇಕ್ಸ್ ವೆನಮ್ನ ಎಕ್ಸ್ಟ್ರಾಕ್ಷನ್ ಮಾಡ್ಕೊಂಡ್ಬಿಟ್ಟು ಅಡಲ್ಟ್ ಹಾರ್ಸ್ಗೆ ಸ್ವಲ್ಪ ಮಿನಿಮಮ್ ಡೋಸೇಜ್ ಇಂದ ಅದಕ್ಕೆ ಇಂಜೆಕ್ಟ್ ಮಾಡಿ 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 ಏನ್ ಮಾಡ್ತಾರೆ, ಇಮ್ಯುನೈಸ್ ಮಾಡ್ತಾರೆ ಹಾರ್ಸ್ನ. The immunised horse ಅಂತ ಗೊತ್ತಾದ್ಮೇಲಿಂದ ಅದರದ್ದು ಬ್ಲಡ್ನ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಲ್ಯಾಬೊರೇಟರಿನಲ್ಲಿ ಸ್ಪಿನ್ನಿಂಗ್ ಆಪರೇಷನ್ ಮಾಡಿ ಅದರಲ್ಲಿ ಸೆರಮ್ ಪಾರ್ಟ್ನ ಸಪರೇಟ್ ತಗೊಂಡು ಪ್ಲಾಸ್ಮಾ ಡೆವಲಪ್ಮೆಂಟ್ ಮಾಡ್ತಾರೆ, ಆಂಟಿಬಾಡೀಸ್ ಡೆವಲಪ್ ಆಗುತ್ತೆ. ಸೊ ಆ ಸೆರಮ್ ಪಾರ್ಟ್ನೇ ಮನುಷ್ಯನ ಬಾಡಿಗೆ ಲಿಕ್ವಿಡ್ ಫಾರಮ್ ಅಲ್ಲಿ, ಪೌಡರ್ ಫಾರಮ್ ಅಲ್ಲಿ ಸ್ಟೋರ್ ಮಾಡಿಟ್ಟಿರ್ತಾರೆ ರೆಫ್ರಿಜಿರೇಷನ್ ಅಲ್ಲಿ. ಅದನ್ನ I V fluids ಮುಖಾಂತರ ಇಂಟ್ರಾವೀನಸ್ ಅಲ್ಲಿ depending upon the dosage of the venom injected by the snake it will be infused. Dosage ಬಂದು ಮಿನಿಮಮ್ ಟೆನ್ ಅಂತ ಹೇಳ್ತಾರೆ, ಟೆನ್ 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 ಅಂತ ಹೇಳ್ತಾರೆ. ಆ ತರ ರೈಸ್ ಮಾಡ್ಕೊಂಡು ಹೋಗ್ತಾರೆ. ನ್ಯೂಟ್ರಲೈಸ್ ಆಗಿಲ್ವಾ, ಇನ್ನ ಟೆನ್, ಇನ್ನ ten, maximum up to forty vials for an adult ಅಂತ ಅಂಟಿಲ್ ಅದು ನ್ಯೂಟ್ರಲೈಸ್ ಆಗೋದು ಕೊಡ್ತಾರೆ. ಸೊ ನಮ್ಮಲ್ಲಿ ಬಂದ್ಬಿಟ್ಟು ಪಾಲಿವೆಲೆಂಟ್ ಸರಮ್ನೇ ತಯಾರಿ ಮಾಡೋದು. ನೀವು ನೀವು ಆಸ್ಟ್ರೇಲಿಯಾಗೆ ಹೋಗಿ ಮೊನೋವೆಲೆಂಟ್ ಸರಮ್ ಸಿಗುತ್ತೆ, ರ್ಯಾಟಲ್ ಸ್ನೇಕ್ ಪರ್ಟಿಕ್ಯುಲರ್ ಆಂಟಿಡೋಟ್. ಯಾಕೆ ಅಂದ್ರೆ ಅವ್ರು ಯಾಕೆ ಆ ಥರ ಒಂದೊಂದೇ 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 ಪರ್ಟಿಕ್ಯುಲರ್ ಮಾಡಿಟ್ಕೊಂಡಿದ್ದಾರೆ ಅಂದ್ರೆ, ಈಗ ನಾಗರಾವ್ ಕಚ್ಚಿದೆ ಒಬ್ಬ ಮನುಷ್ಯನಿಗೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಫೋರ್ ವೆನಮಸ್ ಸ್ನೇಕ್ಸ್ದು ವೆನಮ್ನ ಹಾರ್ಸಿಗೆ ಕೊಟ್ಬಿಟ್ಟು ತಯಾರಿ ಮಾಡಿರ್ತಕ್ಕಂಥ ಒಂದು ಆಂಟಿಡೋಟ್ನ ಕಂಡುಹಿಡ್ಕೊಂಡಿದೀವಿ. ಹೊಟ್ಟೆ ನೋವು ಬಂದ್ಬಿಟ್ರೆ ಹೊಟ್ಟೆ ನೋವು ಮಾತ್ರನೇ ನಾವು ತಗೊಳ್ಬೇಕು ಔಷಧಿ, ತಲೆನೋವಿಗೆ ಇನ್ನೊಂದು ನೋವಿಗೆ ಎಲ್ಲ ಯಾತಕ್ಕೆ ತಗೊಬೇಕು? ಈ ಹಾವು ಕಚ್ಚಿದ್ರೆ ಈ ಹಾವಿನ ಔಷಧಿ ಮಾತ್ರ ತಗೊಬೇಕು, ಆ ಹಾವುದೆಲ್ಲ ಯಾಕೆ ನಮ್ಗೆ ಕೊಡ್ತಾ ಇದ್ದಾರೆ ಇಂಜೆಕ್ಷನ್? ಆ ಯಾಕೆ ವೇಸ್ಟ್ ಮಾಡ್ಬೇಕು? One litre of cobra venom cost one crore rupees ಇವತ್ತಿನ ದಿವಸ, ಒಂದು ವೆರಿ ಕಾಸ್ಟ್ಲಿ ಮೆಟೀರಿಯಲ್. ಅನ್ನೆಸೆಸರಿ ಈ ಹಾವು ಕಚ್ಚಿದ್ರೆ ಆ ಹಾವಿನ ವೆನಮ್ ಅನ್ನು ನಾವು ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂತೇಳಿ ಅಡ್ವಾನ್ಸ್ ಕಂಟ್ರೀಸ್ಗಳಲ್ಲಿ ಮೋನೋವೆಲೆಂಟ್ ಸೆರಮ್ ಅಂತಕ್ಕಂಥದ್ದನ್ನ ಒಂದು ತಯಾರಿ ಮಾಡಿಟ್ಕೊಂಡಿದ್ದಾರೆ. ನಮ್ಮ ದೇಶ ಇನ್ನೂ ತುಂಬಾ ಅಡ್ವಾನ್ಸ್ ಆಗಿಲ್ಲ, ನಾವ್ ಇನ್ನೂ ಪಾಲಿವೆಲೆಂಟ್ ಸೆರಮ್ ಅಲ್ಲಿ ಇದ್ದೀವಿ. ಅದರಲ್ಲಿ ಡಿಸ್ಅಡ್ವಾಂಟೇಜಸ್ ಕೂಡ ತುಂಬಾ ಇದೆ ಮೋನೋವೆಲೆಂಟ್ ಮಾಡ್ತು ಅಂತ ಹೇಳಿದ್ರೆ. ಏನು ಡಿಸ್ಅಡ್ವಾಂಟೇಜಸ್ ಅಂದ್ರೆ, doctor should properly diagnose which snake it is ಅಂತ ಹೇಳ್ಬಿಟ್ಟಂತ. They have a special instruments ಗಳೆಲ್ಲ ಇಟ್ಕೊಂಡಿದ್ದಾರೆ. ಎಲಿಸಾ ಕಿಟ್ ಅಂತ ಹೇಳ್ತಾರೆ, ಕೆಲವು ಕಡೆ ನಮ್ಮ ಮೇಜರ್ ಹಾಸ್ಪಿಟಲ್ಸ್ಗಳಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಎಲಿಸಾ ಕಿಟ್ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಎನ್ಸೈಮ್ ಲಿಂಕ್ಡ್ ಇಮ್ಯುನೋ ಸಾರ್ಬೆಂಟ್ ಅಸೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಅಂದ್ರೆ ಯಾವ ಎನ್ಸೈಮ್ಸ್ ಹೋಗಿದೆ, ಇದಕ್ಕೆ ಏನ್ ನ್ಯೂಟ್ರಲೈಸ್ ಮಾಡಕ್ಕೆ ಏನು ಎಲ್ಲ ರಿಪೋರ್ಟ್ ಕೊಟ್ಬಿಡುತ್ತೆ. ಬ್ಲಡ್ ಸ್ಯಾಂಪಲ್ ತಗೊಂಡು ಮಿಷಿನ್ ಹಾಕಲಿ, within two minutes it give the report. So they have advanced technology, they are using monovalent serum. ನಾವು ಇನ್ನೂ ಸ್ವಲ್ಪ ಅಡ್ವಾನ್ಸ್ ಆಗೋಕ್ಕೆ ಸ್ವಲ್ಪ ವರ್ಷಗಳಾಗತ್ತೆ. ಇನ್ ಫ್ಯೂಚರ್ ಡೇಸ್ ನಮ್ಮಲ್ಲಿ ಕೂಡ ಮಾಡಬಹುದು, ಆಗ್ಬೋದು. So we are all fighting for that. And regional venom extraction ಸೆಂಟರ್ನ open ಮಾಡಬೇಕು ನಮ್ಮ ಇಂಡಿಯಾದಲ್ಲಿ. ಯಾಕೆಂದ್ರೆ ರಾಜಸ್ಥಾನ್ನಲ್ಲಿ ಒಂದು ಕೋಬ್ರಾ ಬೈಟ್, ನಾರ್ಮಲ್ ಕೋಬ್ರಾನೇ ಬೈಟ್ ಆಯ್ತು ಅಂತ ಹೇಳಿದ್ರೆ ನಲ್ವತ್ತು ವೈಲ್ ಇಂಜೆಕ್ಷನ್ ಕೊಟ್ರೆ ವೆನಮ್ ನ್ಯೂಟ್ರಲೈಸ್ ಆಗುತ್ತೆ. ಅದೇ ಬ್ಯಾಂಗ್ಳೂರ್ನಲ್ಲಿ ಓಪನ್ ಯಾರ್ದನೋ ಒಬ್ಬರ ಸೇಮ್ ಕೋಬ್ರಾ ಬೈಟ್ ಆದ್ರೆ ಟ್ವೆಂಟಿ ವೈಲ್ಸ್ ಕೊಟ್ರೆ ನ್ಯೂಟ್ರಲೈಸ್ ಆಗುತ್ತೆ. Why that difference? Same cobra has bitten, Same cobra, same amount of ಇದು ಕಚ್ಚಿದೆ, ಯಾಕೆ ಹಂಗ ಆಗ್ತಾ ಇದೆ? ಒಂದು ಇಂಜೆಕ್ಷನ್ ಬಂದು ಒಂದು ಸಾವಿರ ರೂಪಾಯಿ ಅಂತ ಹೇಳ್ತಾರೆ, ಅಲ್ಲಿ ನಲ್ವತ್ತು ಸಾವಿರ ಕೊಡಬೇಕು ಪಾಪ ಅವನು ಬರೀ ಇಂಜೆಕ್ಷನ್ಸ್. ಇಲ್ಲಿ ಇಪ್ಪತ್ತು ಸಾವಿರದಲ್ಲಿ ವಾಸಿ ಆಗ್ತಾ ಇದೆ. Why a innocent victim, innocent farmer, innocent person be penalised for not his mistake? ಅವನದೇನು mistake ಇಲ್ಲ ಪಾಪ, ಯಾಕೆ ಕೊಡಬೇಕು? ಅದಕ್ಕೋಸ್ಕರ ನಮ್ಮಲ್ಲಿ ಇದನ್ನ ತಯಾರಿ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಇನ್ನ ರಿಸರ್ಚ್ಗಳೆಲ್ಲ ನಡೀತಾ ಇದೆ, ಮಾಡ್ತಾ ಇದ್ದಾರೆ. In future days it may happen.
Two two three ಇಯರ್ಸಲ್ಲಿ ನಮ್ಮಲ್ಲೂ ಹತ್ರ ಬರುತ್ತೆ.
ಬರುತ್ತೆ. ಯಾಕೆ ಆ ಡಿಫ್ರೆನ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿ ಯಾಕೆ ಐವತ್ತು ವೈಲ್ ಕೊಡಬೇಕು, ಇಲ್ಲಿ ಯಾಕೆ ಹತ್ತು ವೈಲ್ನಲ್ಲಿ ವಾಸಿ ಆಗುತ್ತೆ ಅನ್ನೋ ಪಾಯಿಂಟ್ ನಾನು ಮರ್ತ್ಬಿಟ್ಟು ಹೇಳೋದು. ಯಾಕೆ ಅಂತ ಹೇಳಿದ್ರೆ, ಈ ಸ್ನೇಕ್ಸ್ ನಮ್ಮ ಎವಲ್ಯೂಷನ್ ಆಗ್ತಾ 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 ಇದ್ದಂಗೆ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ಸ್ ಮೇಲೆ ವೆನಮ್ ಪೋಟೆನ್ಸಿ ವೇರಿಯೇಷನ್ಸ್ ಆಗ್ತಾ ಇದೆ. Potency of the venom varies from geographical distributions ಮೇಲೆ ವೇರಿಯೇಷನ್ಸ್ಗಳಾಗ್ತಾ ಇದೆ. ಅಲ್ಲಿ ತಿಂತಕ್ಕಂಥ ಆಹಾರ, ಭೂಮಿ, ನೀರು, ಅದ್ರ ಪ್ರೇ ಏನು ಆಹಾರ ತಿಂತಾ ಇದೆ, ಆ ಇಲಿನ ತಿಂತಕ್ಕಂಥ ಹಾವಿಗೆ ಏನ್ ಏನೇನು ಎನ್ಸೈಮ್ಸ್ಗಳು, ಪ್ರೋಟೀನ್ಸ್ಗಳು, ಟಾಕ್ಸಿನ್ಸ್ಗಳು ಸಿಗ್ತಾ ಇದೆ, ಅದರಲ್ಲಿ ವೆನಮ್ ವೇರಿಯೇಷನ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನಾರ್ಮಲ್ ಆಗಿ ನಮ್ಮ ಇಂಡಿಯಾದಲ್ಲಿ ತಯಾರಿ ಮಾಡ್ತದ್ದು ವೆನಮ್ ಎಕ್ಸ್ಟ್ರಾಕ್ಷನ್ ಸೆಂಟರ್ ಇರ್ತಕ್ಕಂಥದ್ದು ಚೆನ್ನೈನಲ್ಲಿ ಮಾತ್ರ. ವೆನಮ್ ಎಕ್ಸ್ಟ್ರಾಕ್ಷನ್ ಸೆಂಟರ್ ಇದೆ ಸ್ನೇಕ್ ಪಾರ್ಕ್ ಅಲ್ಲಿ. ಸೊ ಇಲ್ಲಿ ತಯಾರಿ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ವೆನಮ್ನ ರಾಜಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗೆ ವೆನಮ್ನ ನಾವು ಕಳಿಸ್ತೀವಿ. ಸೊ ಅಲ್ಲಿ ನ್ಯೂಟ್ರಲೈಸ್ ಆಗೋದಕ್ಕೆ ಆ ಸ್ನೇಕ್ ವೆನಮ್ ಬಂದ್ಬಿಟ್ಟು ಫಾರ್ಟಿ ವೈಲ್ ಫಿಫ್ಟಿ ವೈಲ್ಸ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ರೀಜನಲ್ ವೆನಮ್ ಎಕ್ಸ್ಟ್ರಾಕ್ಷನ್ ಸೆಂಟರ್ಸ್ಗಳನ್ನ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ಅಂತ ನಾವು ಮಿನಿಸ್ಟ್ರಿ ಆಫ್ ಹೆಲ್ತ್ಗೆ, ಗೌರ್ಮೆಂಟ್ಗೆ ಎಲ್ಲದಕ್ಕೂ ಪ್ರೆಷರೈಸ್ ಮಾಡಿಸ್ತಾ ಇದೀವಿ ನಾವೆಲ್ಲ, ನಮ್ಮ ಎನ್ ಜಿ ಒಸ್ಗಳು, ಕನ್ಸರ್ವೇಷನಿಸ್ಟ್ಗಳು ಇಂಥವೆಲ್ಲವನ್ನು. ಸೊ ವೆಸ್ಟ್ ಬೆಂಗಾಲ್ ಆ ಕಡೆಗೆಲ್ಲ ಗೌರ್ಮೆಂಟಿಂದ ಆರ್ಡರ್ಸ್ ಆಗಿದೆ. In coming years even in Karnataka also ಆದರೆ ತುಂಬ ಸಂತೋಷ ಆಗುತ್ತೆ.
ಮತ್ತೆ ಪ್ಯಾಟರ್ನ್ ಆಫ್ ವೆನಮು ಚೇಂಜ್ ಆಗುತ್ತೆ.
ಇದು ಹ್ಯೂಮನ್ಸ್ಗೆ ಮಾತ್ರನಾ?
ಹಾಂ, ಪ್ಯಾಟರ್ನ್ ಆಫ್ ವೆನಮ್ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ. ಈಗ ಇಲ್ಲಿ ಒಂದು ಯಾವುದೋ ಒಂದು ಕೋಬ್ರಾ ಇದೆ ಅಂತಂದ್ರೆ ಅದ್ರದ್ದೊಂದು ಪ್ಯಾಟರ್ನ್ ಇದೆ ಅಂದ್ರೆ, ಅಸ್ಸಾಮಲ್ಲಿ ಯಾವುದೋ ಒಂದು ಕೋಬ್ರಾ ಇದೆ ಅಂದ್ರೆ ಆ ಸ್ನೇಕ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಇಲ್ಲಿರುವಂತ ಒಂದು ಕೋಬ್ರಾಗೆ ಬರೀ
Bite time, bite time to A S V
local
ನ್ಯೂರೋಟಾಕ್ಸ್
infusion.
ರೀಜನ್ಸ್ಗೆ
See, that is calculated in a simple formula called L D fifty ಅಂತ ಹೇಳ್ತಾರೆ.
neurotoxin ಇದ್ರೆ, ಅಲ್ಲಿರುವಂತ ಕೋಬ್ರಾಗೆ ಇನ್ನೊಂದು combination ಅಲ್ಲಿ ಡ್ರಗ್ ಇರ್ಬೋದು.
L D fifty is lethal dose per fifty milligrams of body weight ಅಂತ ಹೇಳ್ತಾರೆ.
ಇಲ್ಲಿ ಇರುವಂತ ಯಾವುದೋ ಒಂದು ವೆನಮಸ್ ಸ್ನೇಕ್ ಇದೆ, ಅದೊಂದು ಬ್ರೀಡ್ ಇದೆ, ಅದರಲ್ಲೇನೆ ಸಬ್ ಸ್ಪೀಶೀಸ್ ಇರ್ಬೋದು.
ಇವಾಗ ಒಬ್ಬ ರಿಸರ್ಚ್ ಮಾಡ್ತಕ್ಕಂಥ ಸೈಂಟಿಸ್ಟು ಇದನ್ನ ತಯಾರಿ ಮಾಡುವಾಗ ಅವನೇನ್ ಮಾಡ್ತಾನೆ, ಒಂದು fifty milligrams body weight ಇರ್ತಕ್ಕಂಥ ರ್ಯಾಟ್ ನ ತಗೋತಾನೆ.
ಒಂದೊಂದು ವೆನಮ್ ಪ್ಯಾಟರ್ನ್ ತುಂಬಾ ಡಿಫ್ರೆಂಟ್ ಆಗಿರ್ಬೋದು. ಅದಕ್ಕೇನೆ area by area differ ಆಗುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ, ಇಲ್ಲಿ ಯಾವ್ದೊಂದು ಕರ್ನಾಟಕದಲ್ಲಿ ಯಾವ್ದೋ ಒಂದು ಸ್ನೇಕ್ ಇದೆ, ಇಲ್ಲಿ ಕಚ್ಚಿರೋ ಹಾವುಗುನು ಇಲ್ಲಿಂದ
Rat, live rat, point five milligram cobra ವೆನಮ್ನ ಇಂಜೆಕ್ಟ್ ಮಾಡ್ತಾನೆ. ಟೈಮಿಂಗ್ಸ್ ನೋಟ್ ಮಾಡ್ಕೊಂತಾನೆ. ಒಂದ್ ಗಂಟೆಗೆ ನಾನು ಕೊಟ್ಟಿದ್ದೀನಿ ಇದಕ್ಕೆ point five milligrams fifty milligram body weight ಇರ್ತಕ್ಕಂಥದ್ದು.
ಬೇರೆ ಒಂದು ಯಾವ್ದೋ ಒಂದು area to area
ಒಂದ್ ಗಂಟೆ ಕೊಟ್ಟಿದ್ದೀನಿ. ಒಂದ್ ಗಂಟೆ ಹತ್ತು ನಿಮಿಷಕ್ಕೆ ಇದು ಸತ್ತೋಯ್ತು. ಅಂದ್ರೆ point five milligram
ಪೆಟ್ಸ್ಗೆ ಅದನ್ನ ಏನು
ಪೆಟ್ಸ್ಗೆಲ್ಲ ಬೇರೆ ಇದಿದೆ.
quantity of cobra venom is lethal to fifty milligrams of a body weight
so ಅದಕ್ಕೆ you to take them to the different ಇದೆ.
but ಇದೆಯಾ ಆಂಟಿವೆನಮ್ಸ್?
ಇದೆ ಇದೆ ಆಂಟಿ ವೆನಮ್ ಇದೆ,
ಪೆಟ್ಸಿಗೂ ಇದೆಯಾ?
ಅಂತ ಕ್ಯಾಲ್ಕುಲೇಷನ್ ಮಾಡಿ ಎಲ್ ಡಿ ಫಿಫ್ಟಿ ಅಂತ ಹೇಳ್ಬಿಟ್ಟು ಫಾರ್ಮುಲಾ ಮಾಡಿ ಬಿಟ್ಬಿಟ್ಟ ಅವ್ನು ಮ್ಯಾನುಫ್ಯಾಕ್ಚರ್.
ಆಂಟಿ ವೆನಮ್ ಇದೆ, ಪೆಟ್ಸ್ಗಿದೆ. ಮತ್ತೆ ಇನ್ನೊಂದು ಏನಂತಂದ್ರೆ,
ಸೊ ಇದನ್ನ ಪ್ರಾಕ್ಟಿಕಲ್ ಆಗಿ ಆನ್ ಫೀಲ್ಡ್ ಡಾಕ್ಟರ್ಸ್ ಆಗಲಿ, ಎಕ್ಸ್ಪರ್ಟ್ಸ್ ಆಗಲಿ, ಪ್ರೊಫೆಷನಲ್ಸ್ ಆಗಲಿ, ಹೆಂಗೆ how can we say what was the body weight of the victim when he got bitten by the snake?
ಯಾವಾಗ್ಲೂ ಕೂಡ ಬೈಟ್ ಆದಾಗ it's very fatal.
We don't know. What is the quantity of the venom injected by that snake, particular snake?
ಇದರಲ್ಲಿ ಏನಾಗುತ್ತೆ, Combinations ಅಂತಂದ್ರೆ, they would have used the same method, but ಏನಂತಂದ್ರೆ ಅದರಲ್ಲಿ ಮಾಲಿಕ್ಯೂಲ್ ಲೆವೆಲ್ಸ್ ಬೇರೆ ತರ, ಬೇರೆ ಮಾಲಿಕ್ಯೂಲ್ಸ್ ಲೆವೆಲ್ ಬೇರೆ ತರ ಇದೆ.
We don't know. ಯಾವ್ದಕ್ಕೆ ಇಲ್ಲ, ಎಲ್ಲಿ ಬೇಕಾದ್ರೂ ನಾವು ಬಂದು ಅವೇರ್ನೆಸ್ ಕೊಡ್ತೀವಿ. ನಮ್ಮ ಬ್ರೋಚರ್ ಇದೆ, ನಾವು ಎಲ್ಲಿ ಬೇಕಾದ್ರೂ ನಾವು ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಹ್ಯೂಮನ್ಸ್ಗೆ ಅಡಾಪ್ಟ್ ಆಗುವಂಥ
ನಮ್ಮ Karnataka full everywhere we are available.
ಅದ್ರದ್ದು ಆ ಸೈರನ್ ಪ್ಯಾಟರ್ನ್ ಬೇರೆ ತರ.
ಏನಿಲ್ಲ, ನಮ್ಮ ನಮ್ಮ ಟೀಮ್ ದೊಡ್ಡದಿದೆ. ನಮ್ಮ ಟೀಮ್ನವರು ಬಂದು ನಿಮ್ಗೆ ಎಲ್ಲಿ ಬೇಕಾದ್ರೂ schools, colleges, industries, villas, apartments ಎಲ್ಲ ಕಡೆ ಕೊಡ್ತೀವಿ. ನಿಮ್ಗೆ ಬೇಕಾದ್ರೆ ಹೆಸರು, ಫೋನ್ ನಂಬರು, ನಿಮ್ಮ ಊರ ಹೆಸರು ಬರೆದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಂದು ಕಾರ್ಯಕ್ರಮ ಕೊಡ್ತೀವಿ, ನಿಮ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ
ಫೋಟೋ ಫೋಟೋ
ಸರ್.
ಫೋಟೋ ಇಟ್ಕೊಂಡು.
ಕಂಪ್ಲೀಟ್.